ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಾನಿವಾಗ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ಒಂದು ಹೃದಯ ಭಾಗದಲ್ಲಿದ್ದೀನಿ. ನಿಮಗೆ ಬಲಭಾಗದಲ್ಲಿ ಒಂದು ಮಂಜುಕುಮಾರ್ ಆರಾಧ್ಯ ಅನ್ನೋರ್ದು ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಒಂದು ಬೋರ್ಡ್ ಕಾಣ್ತಾ ಇದೆ. ಅವರು ದಿನಾಂಕ 25/2/2025ರಂದು ಒಂದು ಕಾಯಿಲೆಯಿಂದ ತುತ್ತಾಗಿ ಮರಣ ಹೊಂದಿದ್ರು. ಇದು ಅವರ ಅಂಗಡಿಯಾಗಿತ್ತು. ನೋಡಿ, ಒಂದು ಮುಚ್ಚಿರುವಂಥ ಅಂಗಡಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಹಸಿರು ಬಣ್ಣದ ಒಂದು ಮನೆ ಕಾಣ್ತಾ ಇದೆಯಲ್ಲ, ಅದು ಅವ್ರ ಮನೆ ಆಗಿತ್ತು. ಇಲ್ಲಿ ನನ್ನ ಜೊತೆ ಇದ್ದಾರೆ ಶ್ರೀಯುತ ಪ್ರಕಾಶ್ರವರು, ಅವರ ಆತ್ಮೀಯ ಸ್ನೇಹಿತರಾಗಿದ್ದರು. ಬನ್ನಿ, ಅವ್ರೇನು ಹೇಳ್ತಾರೆ ಅಂತ ನೀವು ಕೇಳಿಸ್ಕೊಳ್ಳಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಹೇಳಿ ಸರ್, ನಮ್ಮ ಮಂಜುಕುಮಾರ್ ಆರಾಧ್ಯ ಅವರು 25/2/2025ರಂದು ತೀರೋದ್ರು ಅಂತ ನನಗೆ ಮಾಹಿತಿ ಬಂತು. ನಾನು ಕೂಡ ಪತ್ರಿಕೆಗಳೆಲ್ಲ ಓದಿದೆ. ಮತ್ತು ಈ ವಿಚಾರವಾಗಿ ಅವರು ಆಸ್ಪತ್ರೆಯಲ್ಲಿ ಇದ್ದಂಥ ಸಮಯದಲ್ಲಿ ನೀವು ನನಗೆ ಕರೆ ಮಾಡಿದ್ರಿ.
ಹೌದು
ಸರ್, ಏನಾಗಿತ್ತು ಸರ್ ಅವ್ರಿಗೆ, ನಮ್ಮ ಮಂಜು ಕುಮಾರ್ ಅವ್ರಿಗೆ?
ಸರ್, ಮಂಜು ಕುಮಾರ್ ಅವ್ರಿಗೆ ಏನೋ ಬೆನ್ನ ಹತ್ರ ಒಂದು ಸ್ವಲ್ಪ ನೋವು, ಕೊತ್ತಿಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕುರ ಇದ್ದಿತ್ತು. ಅದನ್ನು ಟ್ರೀಟ್ಮೆಂಟ್ ತಗೊಂಡ್ರು. ಮತ್ತು ಕೈಯೆಲ್ಲ ಒಂದು ಸ್ವಲ್ಪ ಇದಾಯಿತು. ನಾನೇ 21ನೇ ತಾರೀಕು ಮೈಸೂರು JSS ಹಾಸ್ಪಿಟ್ಲಿಗೆ ಕರ್ಕೊಂಡು ಮೂಳೆ ಡಾಕ್ಟ್ರ್ ಹತ್ರ ಎಲ್ಲ ಟ್ರೀಟ್ಮೆಂಟ್ ಮಾಡಿಸ್ದೆ. ಅವರು ಫಿಸಿಯೋಥೆರಪಿ ಮಾಡಿಸಿದ್ರು. ಮತ್ತೆ ಮಾರನೇ ದಿನ ಅವ್ರಿಗೆ ನೈಟು ವಾಮಿಟ್ ಆಯಿತು. ವಾಮಿಟ್ ಸೆನ್ಸನ್ ಆದಮೇಲೆ ಮತ್ತೆ ಬೆಳಿಗ್ಗೆ ಅವ್ರನ್ನ ಮೈಸೂರು ಕರ್ಕೊಯ್ದ್ಲೆ. ಅವ್ರಿಗೆ ಇದ್ದಕ್ಕಿದ್ದಂಗೆ ಕಾಲು ಸ್ವಾಧೀನ ತಪ್ಪಿತು. ಕೊನೆಗೆ ಎರಡು ಕಾಲು ಸ್ವಾಧೀನ ಬರಲಿಲ್ಲ. ಕೊನೆಗೆ ಜನರಲ್ ಮೆಡಿಷನ್ಸ್ ಇದಕ್ಕೆ ಕೊನೆಗೆ ICUಗೆ ಶಿಫ್ಟ್ ಮಾಡಿದ್ರು. ICU shift ಮಾಡಿದ್ಮೇಲೆ ಏನಾಯಿತು, ಮತ್ತೆ ಅವರು ಬೆನ್ನಲ್ಲಿ ನೀರು ತೆಗೆದು ಎಲ್ಲ ಇದಕ್ಕೆ ಟೆಸ್ಟಿಗೆ ಕಳಿಸ್ಬೇಕು ಅಂದಾಗ ಆಗ GB syndrome ಅಂತ ಒಂದು ಕಾಯಿಲೆ ಅಟ್ಯಾಕ್ ಆಗಿದೆ ಅಂತ ಡಾಕ್ಟ್ರು ನಮಗೆ ಮಾಹಿತಿ ಕೊಟ್ಟರು.
ಸರ್, ಈ ಒಂದು ಕಾಯಿಲೆ ವಿಚಾರವಾಗಿ, ಇದೊಂದು ಅಪರೂಪದ ಕಾಯಿಲೆ ಆಗಿದ್ದರಿಂದ ನೀವು ತಾಲೂಕು ಆಡಳಿತ, ಜಿಲ್ಲಾಡಳಿತ ಇವರ ಗಮನಕ್ಕೆ ನೀವು ತರಲಿಲ್ವಾ ಸರ್ ಇದನ್ನು?
ಹೌದು ಸರ್, ನಾನು ಮಾಜಿ ಶಾಸಕರಾದ ಅಂದಾನಿ ಅವ್ರಿಗೆ ಫೋನ್ ಮಾಡಿ DHO ಮತ್ತು DC ಅವ್ರಿಗೆ ಅವರೆಲ್ಲ ಮಾಹಿತಿ ಮುಟ್ಟಿಸಿದ್ದಾರೆ. ಆದರೂ ಇವರು ಏನು ಆಕ್ಷನ್ ತಗೊಳ್ಳಿಲ್ಲ.
ತಾಲೂಕು ಆಡಳಿತ, ಜಿಲ್ಲಾಡಳಿತ ಅಥವಾ ರಾಜ್ಯ ಸರ್ಕಾರ, ಇವು ಮೂರೂ ಕೂಡ ಇವರ ನೆರವಿಗೆ ಬರಲಿಲ್ವಾ?
ಇಲ್ಲ, ಯಾರೂ ಬರಲಿಲ್ಲ. ಈಗ ಇವರು ಪಾಪ ಬಡವರು, ಎಲ್ಲರೂ ಶಾಸ್ತ್ರ ಮಾಡ್ಕೊಂಡು ಜೀವನ ಮಾಡೋದು. ಅವ್ರಿಗೆ ಎರಡು ಗಂಡು ಮಕ್ಕಳಿದೆ, ಸಣ್ಣ ಮಕ್ಕಳು, 2 ವರ್ಷ 3 ವರ್ಷ, 5 ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿದ್ದಾರೆ. ಈಗ ಅವ್ರಿಗೆ ದಿಕ್ಕೇ ತೋಚ್ದಂಗೆ ಆಗೋಗಿದೆ.
ಸರ್, ಯಾರ ಮನೆ ಸರ್ ಇದು?
ಇದು ಮಂಜುಕುಮಾರ್ ಅವ್ರ ಮನೆ.
ಆ ಮಗು?
ಇವರ ಮಗು, ಅವ್ರ ಮಗ.
ಹೌದು, ಎಷ್ಟು ಜನ ಮಕ್ಕಳಿದ್ದಾರೆ ಅವ್ರಿಗೆ?
ಎರಡು ಮಕ್ಕಳು. ಒಂದು 4 ವರ್ಷದ ಒಂದು ಮಗು, ಇದು ಒಂದು 2 ವರ್ಷದ ಒಂದು ಮಗು. ದಯವಿಟ್ಟು ಇದು ಭಾಳ ಆರ್ಥಿಕವಾಗಿ ಬಹಳ ಬಡ ಕುಟುಂಬ. ಅದರಿಂದ ಜಿಲ್ಲಾಡಳಿತ ಮತ್ತು ಸರ್ಕಾರ ಏನಾದ್ರು ಮಾಡಿ ಅವ್ರಿಗೆ ಸಹಾಯಧನನ ಕೊಡಿಸ್ಕೊಡ್ಬೇಕು. ಮತ್ತು ಈ ಮೂಲಕ ಗ್ರಾಮದಲ್ಲಿ ಅನೈರ್ಮಲ್ಯ ಜಾಸ್ತಿ ತಂಡ ಹೊರಡ್ತಾ ಇದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ, ಈ ಕಾಯಿಲೆ ಬಗ್ಗೆ ಒಂದು ಸ್ವಲ್ಪ ಜನಗಳಲ್ಲಿ ಅರಿವು ಮೂಡಿಸ್ಬೇಕು ಅಂತ ಕೇಳ್ಕೊಳ್ತಾ, ಆರ್ಥಿಕವಾಗಿ ಹಿನ್ನಡೆಯಾಗಿರುವಂಥ ಈ ಕುಟುಂಬಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೇನೆ, ದಯವಿಟ್ಟು ಆರ್ಥಿಕ ಸಹಾಯ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಸ್ನೇಹಿತರೆ ನೋಡಿ, ಯಾವುದೇ ಒಂದು ಅಪರೂಪದಲ್ಲೇ ಅಪರೂಪವಾದಂಥ ಕಾಯಿಲೆಗಳು ದಾಳಿ ಮಾಡಿದಾಗ ಆ ವಿಚಾರದ ಬಗ್ಗೆ ಆಳುವಂಥ ಸರ್ಕಾರಗಳು ಆ ಕಾಯಿಲೆ ಬಗ್ಗೆ ಅರಿವು ಮೂಡಿಸ್ಬೇಕು ಮತ್ತು ಆ ರೋಗಿ ಆಸ್ಪತ್ರೆಯಲ್ಲಿ ಇದ್ದಂಥ ಸಮಯದಲ್ಲಿ ನೆರವಾಗಬೇಕು. ಇದನ್ನು ಈಗಿರುವಂಥ ಪ್ರಸ್ತುತ ಹಾಲಿ ಸರ್ಕಾರ ಯಾವುದೇ ರೀತಿಯ ನೆರವನ್ನು ಅವರಿಗೆ ಕೊಟ್ಟಿಲ್ಲ ಮತ್ತು ಈ ಒಂದು ಕುಟುಂಬದವರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಸ್ನೇಹಿತರೆ, GBS Guillain Barre syndrome ಅನ್ನುವಂಥ ಒಂದು ಕಾಯಿಲೆ ಮೊಟ್ಟ ಮೊದಲ ಬಾರಿಗೆ ಕಾಣಿಸ್ಕೊಂಡಿದ್ದು ಯುರೋಪ್ ಖಂಡದಲ್ಲಿ 1859ರಲ್ಲಿ, ಅಂದರೆ 19ನೇ ಶತಮಾನದಲ್ಲಿ. ಮತ್ತು ಈ ಒಂದು ರೋಗಕ್ಕೆ, ಈ ಒಂದು ಕಾಯಿಲೆಗೆ ಒಂದು ಹೆಸರು ಮತ್ತು ಅಧಿಕೃತವಾದಂಥ ಒಂದು ಮುದ್ರೆ ಬಿದ್ದಿದ್ದು 20ನೇ ಶತಮಾನದಲ್ಲಿ. 1916ರಲ್ಲಿ ಈ ರೋಗವನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡಿ ಪತ್ತೆ ಹಚ್ತಾರೆ. ಅವರು ನರವಿಜ್ಞಾನಿಗಳಾದಂಥ George Guillain, Jean Alexander Barre ಅನ್ನೋ ಈ ಇಬ್ಬರು ನರವಿಜ್ಞಾನಿಗಳು, ನ್ಯೂರೋ ಸೈಂಟಿಸ್ಟ್ಗಳು ಈ ಒಂದು ರೋಗವನ್ನು ಪತ್ತೆ ಹಚ್ತಾರೆ. ಆ ಒಂದು ಕಾರಣಕ್ಕೋಸ್ಕರ, ಅವರಿಬ್ಬರಿಗೂ ಗೌರವ ಸೂಚಿಸಲಿಕ್ಕೋಸ್ಕರ ಆ ಇಬ್ಬರು ವಿಜ್ಞಾನಿಗಳ ಹೆಸರುಗಳನ್ನೇ ಈ ಕಾಯಿಲೆಗೆ ಹೆಸರಿಡ್ತಾರೆ. ಅದಕ್ಕೆ ಅವರಿಬ್ಬರು ಹೆಸರು ಸೇರಿಕೊಂಡೇ ಈ ಕಾಯಿಲೆಯ ಹೆಸರು ಬಂದಿದೆ. ನೋಡಿ, ಈ ಕಾಯಿಲೆ ಮುಖ್ಯವಾಗಿ ಯಾವ ರೀತಿ ದಾಳಿ ಮಾಡುತ್ತೆ ಅಂತಂದರೆ, ಉದಾಹರಣೆಗೆ ನಿಮಗೆ ಯಾವುದೋ ಒಂದು ವೈರಲ್ ಫೀವರ್ ಬಂದಿರುತ್ತೆ ಅಂತ ಇಟ್ಕೊಳ್ಳಿ. ಅಂಥ ಸಮಯದಲ್ಲಿ ನಮ್ಮ ದೇಹದಲ್ಲಿ ನಮ್ಮ ದೇಹನ ಕಾಪಾಡಲಿಕ್ಕೆ ಅಂತಲೇ ಆ್ಯಂಟಿಬಾಡೀಸ್ ಉತ್ಪತ್ತಿಯಾಗಿರುತ್ತೆ. ಅಂದರೆ ರೋಗ ನಿರೋಧಕ ಶಕ್ತಿ ಒಂದು ಭಾಗವಾಗಿ ನಮ್ಮ ದೇಹದಲ್ಲಿ ಆ್ಯಂಟಿಬಾಡೀಸ್ ಅಂತ ಒಂದು ಉತ್ಪತ್ತಿಯಾಗಿರುತ್ತೆ. ನಮ್ಮ ದೇಹನ ಕಾಪಾಡುವಂಥ ಕಾವಲುಗಾರರು. ಆ ಕಾವಲುಗಾರರು ಏನು ಮಾಡ್ತಾರೆ, ನಮ್ಮ ದೇಹದ ಪ್ರಮುಖವಾದಂಥ ನರಗಳ ಮೇಲೆ ದಾಳಿ ಮಾಡ್ತವೆ. ಈಗ ನಮ್ಮ ಬ್ರೈನಲ್ಲಿ ಒಂದು ವಿದ್ಯುತ್ ಉತ್ಪತ್ತಿಯಾಗಿ ನಮ್ಮ ನರಗಳ ಮೂಲಕ ಪ್ರತಿಯೊಂದು ಜಾಗಕ್ಕೂ ಸಂದೇಶಗಳನ್ನ ಕಳಿಸುತ್ತೆ. ಆದರೆ ಈ ಒಂದು GBS ಕಾಯಿಲೆ ಬಂದಾಗ ಪ್ರಮುಖವಾಗಿ ಕಾಲು, ಕೈ, ಕಾಲುಗಳಲ್ಲಿ, ಕೈ ಮತ್ತು ಕಾಲುಗಳಲ್ಲಿ ಆ ಒಂದು ಕೆಲವೊಂದು ನಿರ್ದಿಷ್ಟವಾದ ನರಗಳ ಮೇಲೆ ನಮ್ಮ ದೇಹನ ಕಾಪಾಡಬೇಕಾಗಿರುವಂಥ ಆ್ಯಂಟಿಬಾಡೀಸ್ಗಳು ದಾಳಿ ಮಾಡುತ್ತೆ. ಆವಾಗ ಏನಾಗುತ್ತೆ, ಕೆಳಗಡೆ ಆ ಭಾಗಗಳಿಗೆ ಮಿದುಳಿನಿಂದ ಹೋಗುವಂಥ ಸಂಕೇತಗಳು ತಲುಪಲ್ಲ. ಆ ಕಾರಣಕ್ಕೋಸ್ಕರ ನಮಗೆ ತಾತ್ಕಾಲಿಕವಾದಂಥ ಒಂದು ಪ್ಯಾರಲೈಸಿಸ್ ಆಗುತ್ತೆ. ಲಕ್ವದ ಗುಣಲಕ್ಷಣಗಳಿರುವಂಥ ಒಂದು ಸಿಂಪ್ಟಮ್ಸ್ ಬರುತ್ತೆ. ನಂತರ ಮುಂದುವರೆದು ಇದೇನಾದ್ರು ಶ್ವಾಸಕೋಶಕ್ಕೆ ಇನ್ಫೆಕ್ಷನ್ ಆದರೆ ಅವರು ಇಮಿಡಿಯೇಟ್ಲಿ ಕೆಲವೇ ದಿನಗಳಲ್ಲಿ ಸತ್ತೋಗ್ಬಿಡ್ತಾರೆ ಸರಿಯಾದಂಥ ಚಿಕಿತ್ಸೆ ಸಿಗದೇ ಇದ್ದರೆ. ಅದೇ ರೀತಿ ಕಿರುಗಾವಲಿನ ಮಂಜುಕುಮಾರ್ ಅವರು ಸಾವಿಗೆ ಅದೇ ರೀತಿ ಕಾರಣ ಆಗಿರೋದು. ಆದರೆ ಈ ಕಾಯಿಲೆ ಒಬ್ಬರಿಂದೊಬ್ಬರಿಗೆ ಹರಡುವಂಥದ್ದಲ್ಲ, ದೇಶ ದೇಶಗಳಿಂದ ಇದು ಪ್ರಸಾರ ಆಗಲ್ಲ, ಇದೊಂದು ಸಾಂಕ್ರಾಮಿಕ ಕಾಯಿಲೆ ಅಲ್ಲ. ಆದರೆ ಯೋಚನೆ ಮಾಡುವಂಥ ವಿಚಾರ ಏನು ಅಂತಂದರೆ, ಈ ಕಾಯಿಲೆ ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ಒಂದು 4-5 ವರ್ಷಗಳಿಂದ ಜಾಸ್ತಿ ಇದು ದಾಳಿ ಮಾಡ್ತಾ ಇದೆ. ಅಲ್ಲಿ ಹೆಚ್ಚು ರೋಗಿಗಳು ಈ ಒಂದು ಇನ್ಫೆಕ್ಷನ್ಗೊಳಗಾಗಿದ್ದಾರೆ ಮತ್ತು ಒಂದೆರಡು ಮರಣಗಳೂ ಆಗಿವೆ. ಆದರೆ ಕರ್ನಾಟಕದಲ್ಲಿ ಯಾಕೆ ಬರ್ತಾ ಇದೆ, ಏನು ಕಾರಣ ಅಂತಂದರೆ, ನೋಡಿ, ಮಹಾರಾಷ್ಟ್ರದ ಪುಣೆಯಲ್ಲಿ ಇದು ಪತ್ತೆಯಾದಾಗ ಅಲ್ಲಿನ ವೈದ್ಯರು ಮತ್ತು ಅಲ್ಲಿನ ವೈದ್ಯಕೀಯ ಸಂಸ್ಥೆಗಳು ಈ ಕಾಯಿಲೆನ ಸಂಶೋಧನೆ ಮಾಡಿದಾಗ ಇದಕ್ಕೆ ಮೂಲ ಕಾರಣ ನೈರ್ಮಲ್ಯತೆ, ನೀರಿನ ಸ್ವಚ್ಛತೆ ಮತ್ತು ಪರಿಸರದ ಒಂದು ನೈರ್ಮಲ್ಯನೇ ಕಾರಣ ಅಂತ ಅವರು ಪತ್ತೆಚ್ಚಿದ್ದಾರೆ. ಕಿರುಗಾವಲು ಭಾಗದಲ್ಲಿ ಸಾಕಷ್ಟು ಒಂದು ಕಸದ ನಿರ್ವಹಣೆ ಸರಿ ಇಲ್ಲ, ಸ್ವಚ್ಛತೆ ಇಲ್ಲ, ನೀರು ಕೂಡ ಪರಿಶುದ್ಧವಾದಂಥ ನೀರಿಲ್ಲ. ಆ ಕಾರಣಕ್ಕೋಸ್ಕರ ಈ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ಸರ್ಕಾರಗಳು ಅಥವಾ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮುಂದಾಗಬೇಕು. ಏನು ಮಂಜುಕುಮಾರ್ ಅವರ ಸಾವು ಏನಕ್ಕಾಯಿತು, ಅದರ ಹಿಂದೆ ಇರುವಂಥ ಕಾರಣಗಳೇನು ಅಂತ ಹುಡುಕಬೇಕು. ಒಬ್ಬ ರಾಜಕಾರಣಿಗೋ ಒಬ್ಬ ಸಿನಿಮಾ ನಟನಿಗೋ ಆಗಿದ್ದಿದ್ರೆ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿತ್ತು. ಆದರೆ ಒಬ್ಬ ಸಾಮಾನ್ಯ ಪ್ರಜೆ ಆಗಿರೋದ್ರಿಂದ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿಲ್ಲ. ಈ ಒಂದು ಸುದ್ದಿನ ಬ್ರೇಕ್ ಮಾಡ್ತಿರೋದೇ ಮೊಟ್ಟ ಮೊದಲು ನಾನು. ಇದು ಗಾಬರಿ ಬೀಳುವಂಥ ರೋಗ ಅಲ್ಲ. ಆದರೆ ನಾವು ಯೋಚನೆ ಮಾಡುವಂಥದ್ದು ಏನು ಅಂತಂದರೆ, ನಾವು ಪರಿಸರದ ಮೇಲೆ ಮಾಡ್ತಿರುವಂಥ ಅತ್ಯಾಚಾರದಿಂದಾಗಿ ಪ್ರಕೃತಿ ನಮಗೆ ರಿವರ್ಸ್ ಆಗಿ ಈ ರೀತಿ ಒಂದು ಕಾಯಿಲೆಗಳನ್ನ ಕೊಡ್ತಾ ಇದೆ. ಆದ್ದರಿಂದ ನಿಮ್ಮ ಸುತ್ತಮುತ್ತಲ ಇರುವಂಥ ಪರಿಸರನ ಸ್ವಚ್ಛವಾಗಿಟ್ಕೊಳ್ಳಿ, ಕುಡಿಯುವ ನೀರು ಬಗ್ಗೆ ಎಚ್ಚರಿಕೆ ವಹಿಸಿ. ಏನಕ್ಕೆ ಅಂದರೆ ಮೊದಲೇ ಬೇಸಿಗೆ ಕಾಲ. ಮಂಜುಕುಮಾರ್ ಅವರ ಸಾವಿನಲ್ಲಿ ಒಂದು ಎಡವಟ್ಟೇನಪ್ಪ ಅಂತಂದರೆ, ಈ ಕಾಯಿಲೆನ ಬೇಗನೆ ಗುರುತಿಸುವಲ್ಲಿ ವಿಫಲರಾಗಿದ್ದಾರೆ. ಆಗ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಾವು ಸಂಭವಿಸಿದೆ. ಯಾಕೆಂತಂದರೆ ಈ ಒಂದು ಕಾಯಿಲೆ ಬಗ್ಗೆ ನಿರ್ದಿಷ್ಟವಾಗಿ ಹುಡುಕಿ ಪತ್ತೆ ಹಚ್ಚಲಿಕ್ಕೆ ಬೇಕಾಗಿರುವಂಥ ಸೌಲಭ್ಯಗಳು ಕರ್ನಾಟಕದ ಯಾವ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೂ ಇಲ್ಲ. ಅದನ್ನು ಬೇಗ ಗುರುತಿಸುವಂಥ ವಿಧಾನ ಇರೋದು ಕರ್ನಾಟಕದ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಮಾತ್ರ. ಆ ಒಂದು ಆಸ್ಪತ್ರೆಯಲ್ಲಿ ವಾರದಲ್ಲಿ ಈ ರೀತಿ 1-2 ಪ್ರಕರಣಗಳು ಪತ್ತೆ ಆಗ್ತವೆ. ಏನಕ್ಕೆ ಅಂತಂದರೆ, ನರ್ವ್ಸ್ ರಿಲೇಟೆಡ್ ಪ್ರಾಬ್ಲಮ್ ಇರುವಂಥ ರೋಗಿಗಳು ಹೋಗುವುದೇ ಫಸ್ಟು ನಿಮ್ಹಾನ್ಸ್ಗೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ಈ ಸಾವು ಸಂಭವಿಸಿದೆ. ಯಾಕೆ ಅಂತಂದರೆ ಒಂದು ರೋಗನ ಎಷ್ಟು ಬೇಗ ಪತ್ತೆ ಹಚ್ತೀವೋ ಅಷ್ಟು ಬೇಗ ಅದನ್ನು ಟ್ರೀಟ್ ಮಾಡಿ ಗುಣಪಡಿಸಲಿಕ್ಕೆ ಸಾಧ್ಯ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹೆಚ್ಚು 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 ಜನಕ್ಕೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ ಸ್ನೇಹಿತರೆ. ಇನ್ನೊಂದು ಸ್ಟೋರಿಯಿಂದ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೊಂದು ವಿರಾಮ. ಧನ್ಯವಾದ.